So guys, welcome back with another videos ಅನ್ನೋ ಡೇಟ್ ವಿಷಯಕ್ಕೆ ಬರ್ತೀನಿ. ನೆನ್ನೆ ಎಪಿಸೋಡ್ ಬಗ್ಗೆ ನಿಮ್ಮ ಅಭಿಪ್ರಾಯದ ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. I think ಇನ್ನು ಮುಂದೆ ನಿಜವಾದ ಆಟ ಶುರುವಾಗುತ್ತೆ ಅಂತ ಅನ್ಸುತ್ತೆ. ಆಲ್ರೆಡಿ ಬಿಗ್ ಬಾಸ್ ಮಾಡಿದಂಥ ಸ್ಪರ್ಧಿಗಳ ಮಧ್ಯ ತುಂಬ ಭಿನ್ನಾಭಿಪ್ರಾಯಗಳು ಹುಟ್ಟುತ್ತಾ ಇದೆ. ಆ್ಯಂಡ್ ಒಬ್ಬರ ಮೇಲೆ ಒಬ್ರಿಗೆ ಇರುವಂಥ ಒಂದು ಒಪಿನಿಯನ್ ಕೂಡ ಚೇಂಜ್ ಆಗ್ತಿರುವಂಥದ್ದು. I think ಇನ್ನು ಮುಂದೆ ನಿಜವಾದ ಆಟ ಶುರು ಆಗುತ್ತೆ. ವೇಟ್ ಮಾಡಿ ನೋಡೋಣ, ಓಕೆನಾ? ಯಾರು ಯಾವ ಥರ ಆಡ್ತಾರೆ ಅಂತ ಏನು ಕತೆ ಅಂತ. ಆ್ಯಂಡ್ ಜೊತೆಗೆ ನಿನ್ನೆ ಎಪಿಸೋಡ್ ವಿಷಯಕ್ಕೆ ಬಂದರೆ, ಎಪಿಸೋಡ್ ಶುರು ಆದಾಗ ಅಶ್ವಿನಿ ಗೌಡ ಟೀಮ್ ಅವ್ರು ಗೆದ್ದಿರುತ್ತಾರೆ. ಆ್ಯಂಡ್ ಒಂದು ಅನೌನ್ಸ್ಮೆಂಟ್ ಕೂಡ ಆಗುತ್ತೆ ಆ್ಯಂಡ್ ಸೆಲೆಬ್ರೇಷನ್ ಕೂಡ ಇರುತ್ತೆ, ಚೆನ್ನಾಗಿತ್ತು. ಅದಾದಮೇಲೆ ಗಿಲ್ಲಿ ಅವ್ರ ಕಡೆ ಒಂದಿಷ್ಟು ರಿಯಾಕ್ಷನ್ ಬರುತ್ತೆ. ಆ್ಯಂಡ್ ಇದೆಲ್ಲ ಆದಮೇಲೆ ಕುತ್ಕೊಂಡು ಮಾತಾಡ್ತಿರ್ಬೇಕಾದ್ರೆ ಇಲ್ಲಿ ಪರ್ಸನಲ್ ಅಟ್ಯಾಕ್ ಮಾಡ್ರು ಜಾನ್ವಿ ಅವರು ಅಂತ ರಾಶಿಕ್ ಅವ್ರು ಮಾತಾಡೋಕ್ಕೆ ಶುರು ಮಾಡ್ತಾರೆ. ಆ್ಯಂಡ್ ಇದಕ್ಕೆ ಒಂದು ರಿಯಾಕ್ಷನ್ ಕೊಡ್ತಾ ಅಲ್ಲಿ ಬರೋಂಥದ್ದು ಯಾರಪ್ಪ ಅಂದ್ರೆ ಜಾನ್ವಿ ಅವರು. ಆ್ಯಕ್ಚುಲಿ ಒಂದು ವಿಷಯ ಏನಪ್ಪ ಅಂದರೆ, ನಿಜ ನನಗೂ ಕೂಡ ತುಂಬ ಬೇಜಾರಾಗಿದ್ದೇನೆಂದರೆ, ಜಾನ್ವಿ ಅವರು ತುಂಬ ಪರ್ಸನಲ್ ಹೋಗೋ ಅವಶ್ಯಕತೆ ಇರಲಿಲ್ಲ. ಅಲ್ಲಿ ತುಂಬ ಮಾತುಗಳು ಕೂಡ ಆಯಿತು. ಆ್ಯಂಡ್ ಯಾವ ಥರ ಎಲ್ಲ ಆಕ್ಷನ್ ಮಾಡಿದ್ರು ಏನು ಕತೆ ನೀವೇ ನೋಡಿದಿರಾ, ಅದೆಲ್ಲ ಅನ್ನೆಸೆಸರಿ ಆಗಿತ್ತು ಅಂತ ಅನ್ಸುತ್ತೆ. ಆ್ಯಂಡ್ ಉದ್ದೇಶಪೂರ್ವಕವಾಗಿ ರಾಶಿಕ್ ಅವರು ಹೊಡೆಯುವಂಥದ್ದು ಆ ಥರ ಎಲ್ಲ ಮಾಡ್ತಿರ್ಲಿಲ್ಲ, ಗೇಮ್ ತಕ್ಕಂತೆ ಆಡ್ತಾ ಇದ್ರು. ಬಟ್ ಅದನ್ನ ಬೇರೆ ಥರ ಇದು ಮಾಡಿ ಇದೆಲ್ಲ ಮಾಡ್ತಾರೆ. ಬಟ್ ಇಲ್ಲಿ ನಿನ್ನೆ ಹೇಳೋದು ಏನಪ್ಪ ಅಂದರೆ ಸ್ಟ್ರಾಟಜಿ ಅಂತ ಹೇಳ್ತಾರೆ. ಸೊ ಪರ್ಸನಲ್ ಟಾರ್ಗೆಟ್ ಮಾಡೋದು ಸ್ಟ್ರಾಟಜಿ ಅಂತ ಕೂಡ ಗಿಲ್ಲಿಯವ್ರು ಕೇಳ್ತಾರೆ. ಸೊ ಏನು ಹೇಳ್ತೀರಾ ಗೈಸ್ ಇದಕ್ಕೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ಇದಾದಮೇಲೆ ಇವ್ರ ಮಾತುಗಳು ಕೇಳಿಸ್ಕೊತಿದ್ದಾಗ ಅಲ್ಲಿ ಸ್ಪಂದನ ಕೂಡ ಬಂದು ಮಾತಾಡ್ತಾರೆ. ಇವಾಗ ಅಲ್ಲಿ ರಕ್ಷಿತ್ ಅವರು ಕೂಡ ಹೊಡಿತಿದ್ರು, ನಾನು ಅದನ್ನೇ ಪಾಯಿಂಟ್ ಮಾಡಿದಂಥದ್ದು. ರಕ್ಷಿತ್ ಆಕ್ಷಿ ಹಿಂಗೆ ತಳ್ಳಕ್ಕಿಂತ ಹೆಚ್ಚಾಗಿ ಹಿಂಗೆ ಹಿಂಗೆ ಹೊಡಿತಾ ಇದ್ರು, ಓಕೆನಾ? ಅದು ಹಿಂಗೆ ಹಿಂಗೆ ಏಟ್ ಬೀಳ್ತಾ ಇತ್ತು, ಮ್ಯಾನ್ ಹ್ಯಾಂಡ್ಲಿಂಗ್ ಥರ ಲೆಕ್ಕ ಅದು. ಆದರೂ ಕೂಡ ಇವ್ರು ಯಾವುದು ಕೂಡ ಅದನ್ನ ಪರ್ಸನಲ್ ತಗೊಳ್ಳದಂತೆ ಒಂದು ಗೇಮ್ ಸ್ಪಿರಿಟಲ್ಲಿ ಆಡಿದ್ರು. ಸೊ ಅದು ಖುಷಿ ಆಯ್ತು ನನಗೆ. ಬಟ್ ಆ ಕಡೆ ನೋಡಿ ಅಲ್ಲಿ ಚೆನ್ನಾಗಿ ಆಡ್ತಾ ಇದ್ರು ಕೂಡ ರಾಶಿಕ್ ಅವರು ಅಲ್ಲಿ ಯಾವ ಥರ ಎಲ್ಲ ಒಂದು ಕತೆ ಕಟ್ಟಿದ್ರು. ಸೊ ಇದೇ ಡಿಫ್ರೆನ್ಸ್ ಆಗುವಂಥದ್ದು. ಆ್ಯಂಡ್ ಇಲ್ಲಿ ರಕ್ಷಿತ್ ಅವ್ರ ಬಗ್ಗೆ ಹೇಳುವಂಥದ್ದು ಏನಪ್ಪ ಅಂದರೆ, ಸ್ಪಂದನ ಅವರು ಕೂಡ ಇಲ್ಲಿ ಈ ಕಡೆನೂ ಕೂಡ ಆಗ್ತಾ ಇತ್ತು, ಏಟ್ ಆಗ್ತಿತ್ತು ನಮಗೆ, ಆದರೂ ಕೂಡ ನಾವು ಅದನ್ನು ಪರ್ಸನಲ್ ತಗೊಳ್ಳಿಲ್ಲ ಅನ್ನೋದ್ರ ಬಗ್ಗೆ ಮಾತಾಡ್ತಾರೆ. ಅಲ್ಲಿ ಅದು ಕ್ಯಾರೆಕ್ಟರ್ ತೋರಿಸ್ತಾಯಿತ್ತು ಅಂತ ಹೇಳ್ಬೋದು. ಆ್ಯಂಡ್ ಇದೆಲ್ಲ ಆಗುತ್ತೆ. ಇದೆಲ್ಲ ಆದಮೇಲೆ ಆ ಮಧ್ಯದಲ್ಲಿ ಒಂದು ಸ್ವಲ್ಪ ರಾಶಿಕ್ ಅವ್ರಿಗೂ ಮತ್ತು ಜಾನ್ವಿ ಅವ್ರಿಗೂ ಕೂಡ ತಂದಿಡುವಂಥ ಕೆಲಸ ಮಾಡ್ತಿದ್ದೆ ಯಾರಪ್ಪ ಅಂದರೆ ಗಿಲ್ಲಿ ಅಂತ ಅನಿಸ್ತು. I think Gilli ಇದನ್ನು ಬಿಡಬೇಕಾಗುತ್ತೆ. ಯಾಕಂದರೆ ಒಬ್ರಿಗೊಬ್ರಿಗೆ ತಂದಿಟ್ಬಿಟ್ಟು ತಮಾಷೆ ಮಾಡೋಂಥದ್ದು ಅಥವಾ ತಮಾಷೆ ನೋಡೋಂಥದ್ದು ತಪ್ಪಾಗುತ್ತೆ, ಅದು ಒಳ್ಳೆ ಲಕ್ಷಣ ಅಲ್ಲ, ಸರಿ ಮಾಡ್ಕೋಬೇಕಾಗತ್ತೆ. ಸರಿ ಮಾಡ್ಕೋತಾರ ಕಾದ್ ನೋಡೋಣ, ಓಕೆನಾ? ಇದೆಲ್ಲ ಆಗುತ್ತೆ. ಇದೆಲ್ಲ ಆದಮೇಲೆ ಈ ಕಡೆ ಸುಮ್ಮನೆ ಗಿಲ್ಲಿ ಕೂತಿರ್ತಾರೆ. ಆ ಟೈಮ್ ಒಂದು ಕನ್ವರ್ಸೇಷನ್ ಸ್ಟಾರ್ಟ್ ಆಗುತ್ತೆ ಜಾನ್ವಿ ಅವ್ರ ಕಡೆಯಿಂದ. ಅದಾದ್ಮೇಲೆ ಕಳ್ಳ ಅದು ಇದು ಅನ್ನೋ ಕತೆ ಎಲ್ಲ ಬರುತ್ತೆ. ಅವ್ರು ಕಳ್ಳರಾಗಿದ್ರು, ಇವ್ರು ಕಳ್ಳ ಅದು ಇದು ಅನ್ಕೊಂಡು ನಾನು ಕದ್ರೆ ಹಿಂಗೆ ಕದೀತೀನಿ, ಯಾರಿಗೂ ಎದುರ್ಕೊಳ್ಳಲ್ಲ ಅನ್ನೋ ರೀತಿ ಗಿಲ್ಲಿಯವ್ರು ಮಾತಾಡ್ತಾರೆ. ಅವರು ಏನೆಲ್ಲ ಮಾಡೋರು ನಿಮ್ಗೆ ಗೊತ್ತಿದೆ, ಕಾಫಿ ಪೌಡ್ರದೆಲ್ಲ. ಆ್ಯಂಡ್ ಅದಕ್ಕೂ ಕೂಡ ವಾದ ಗೀದ ಮಾಡ್ಕೊಂಡು ಕೂತಿರ್ತಾರೆ, ಓಕೆನಾ? ಬಟ್ ನಾನು ಇಲ್ಲಿ ಒಂದು ಅಬ್ಸರ್ವ್ ಮಾಡಿದ್ದೇನೆಂದರೆ, ಇಲ್ಲಿ ಗಿಲ್ಲಿಗೂ ಜಾನ್ವಿಗೂ ಕೂಡ ಮಾತುಕತೆ ನಡೀತದೆ. ಅಶ್ವಿನಿ ಗೌಡವ್ರಿಗೆ ಏನು ಕೆಲಸ, ಇವರೇ ಹೇಳ್ತಾರೆ ಬೇರೆಯವ್ರಿಗೆ ಮಧ್ಯ ಬರಬಾರ್ದು, ಮಧ್ಯ ಯಾಕೆ ನೀನು ಯಾಕೆ ಬಂದೆ ಅನ್ನೋದೆಲ್ಲ ಮಾತಾಡ್ತಾರಲ್ವಾ. ಇವ್ರು ಯಾಕೆ ಹೋದ್ರಾಗಿರ, ಇವ್ರು ತಪ್ಪಲ್ವಾ, ಹೇಳೋದೊಂದು ಮಾಡೋದೊಂದು, ಇದೇ ಕತೆ ಆಗ್ಬಿಟ್ಟಿದೆ. ಅಶ್ವಿನಿ ಗೌಡವ್ರದ್ದು ಏನೂ ಮಾಡೋಕ್ಕಾಗಲ್ಲ. ಆ್ಯಂಡ್ ಇದಾದ್ಮೇಲೆ ನಾನು ಒಂದು ವಿಷಯ ಅಬ್ಸರ್ವ್ ಮಾಡಿದ್ದೇನೆ ಅಂದರೆ, ಇಲ್ಲಿ ಕ್ಲಿಯರ್ ಆಗಿ ಗಿಲ್ಲಿ ಹೇಗೆ ಉರಿಸ್ತಾರೋ, ಕಾಲೆಳಿತಾರೋ ಅಥವಾ ಟಾಂಟ್ಗಳು ಕೊಡ್ತಾರೋ ಅದೇ ರೀತಿ ಈ ಟೀಮ್ ಇರೋರು ಕೂಡ ಮಾತಾಡ್ತಾರೆ. ನೀನು ತಾನು ಅಂತಲೂ ಮಾತಾಡ್ತಾರೆ, ಹೋಗೋ ಈಗೋ ಅಂತಲೂ ಮಾತಾಡ್ತಾರೆ, ಹಂಗೆ ಹಿಂಗೆ ಅಂತಲೂ ಮಾತಾಡ್ತಾರೆ. ಬಟ್ ಇಲ್ಲಿ ವಿಷಯ ಏನಪ್ಪ ಅಂದರೆ, ಗಿಲ್ಲಿ ಅದನ್ನ ಇಟ್ಕೊಂಡು ದೊಡ್ಡದಾಗಿ ಮಾಡ್ತಾ ಇಲ್ಲ ಅಥವಾ ನೆಗೆಟಿವ್ ಪೋರ್ಟ್ರೇಟ್ ಮಾಡೋಕ್ಕೆ ಟ್ರೈ ಮಾಡ್ತಿಲ್ಲ. ಬಟ್ ಈ ಟೀಮಿಂದ ಅದು ಆಗ್ತಾ ಇದೆ. ಅದನ್ನ ತುಂಬ ಚೆನ್ನಾಗಿ ಗಿಲ್ಲಿ ತಪ್ಪು ಮಾಡ್ದ ತಪ್ಪು ಮಾಡ್ದ ಅನ್ನೋ ರೀತಿ ದೊಡ್ಡದಾಗಿ ತೋರಿಸ್ತಾ ಇದ್ದಾರೆ. ಬಟ್ ಅದನ್ನೇ ಎಂಜಾಯ್ ಮಾಡೋದು ಕೂಡ ನಾವು ನೋಡಿದೀವಿ. ಇವಾಗ ಇಷ್ಟೆಲ್ಲ ಟೀಮಾಗಿ ಕೂತ್ಕೊಂಡಿರೋ ಇವ್ರುಗಳೇ ಏನೆಲ್ಲ ಮಾಡ್ತಾರೆ ನೀವೇ ನೋಡಿದಿರಾ. ಧ್ರುವಂತಿಗೆಲ್ಲ ರೇಗಿಸ್ಬೇಕಾರೆ ಇವರೇ ಥರ ಎಂಜಾಯ್ ಮಾಡಿದ್ದು. ಅಷ್ಟೆಲ್ಲ ಒಳ್ಳೆಯವರಾಗಿದ್ರೆ ಹೇಳ್ಬೋಯ್ತಲ್ಲ, ಏ ಗಿಲ್ಲಿ ತಪ್ಪಾಗ್ತದೆ ಸ್ಟಾಪ್ ಮಾಡಪ್ಪ ಅಂತ. ಅವಾಗೆಲ್ಲ ನಕ್ಬಿಡೋದು, ಇವಾಗೆಲ್ಲ ಕತೆಗಳು ಕಟ್ಟೋದು. ಏನು ಹೇಳ್ತೀರಾ ಗೈಸ್ ಇದಕ್ಕೆ? ಕಾಟ್ಲೆ ಗುರು. ಆ್ಯಂಡ್ ಇದೆಲ್ಲ ಆಗುತ್ತೆ. ಇದೆಲ್ಲ ಆದಮೇಲೆ ಗಿಲ್ಲಿ ಒಂದು ವಿಷಯ ತಪ್ಪು ಮಾಡ್ತಾರೆ ನೆನ್ನೆ. ಆ್ಯಕ್ಚುಲಿ ಏನು ಗೊತ್ತಾ, ಅವ್ರು ತಮಾಷೆ ಮಾಡ್ತೀನಿ ಅಂತ ಮಾಡಕ್ಕೆ ಹೋಗ್ತಾರೆ, ಅದು ಸ್ವಲ್ಪ ಕೆಲವೊಬ್ರಿಗೆ ಹರ್ಟ್ ಆಗುತ್ತೆ ಅಂತ ಕೂಡ ತುಂಬ ಯೋಚನೆ ಮಾಡಬೇಕಾಗುತ್ತೆ. ಈ ವಿಷಯಗಳನ್ನ ನಾನು ಸ್ವಲ್ಪ ಗಿಲ್ಲಿನ ಸ್ವಲ್ಪ ಇಷ್ಟಪಡಲ್ಲ, ತಪ್ಪು ಮಾಡ್ತಾರೆ ಅಂತ ಅನ್ಸುತ್ತೆ. ಯಾಕಂದ್ರೆ ಈಗ ಯಾರಿಗೆ ಆಗ್ಬೋದು ಒಂದು ಎಫರ್ಟ್ ಅಂತ ಇತ್ತು. ಈಗ ನೋಡಿ, ಈಗ ಸ್ಪಂದನ ಆಗ್ಬೋದು, ಮತ್ತೆ ಇವರೇ ಆಗ್ಬೋದು, ಕಾವ್ಯರ್ ಆಗ್ಬೋದು, ರಾಶಿಕರ್ ಆಗ್ಬೋದು, ಓಕೆನಾ, ಮತ್ತೆ ರಘು ಅಣ್ಣ ಆಗ್ಬೋದು, ಮತ್ತೆ ಈ ಕಡೆ ಇರೋ ಸೂರಜ್ ಆಗ್ಬೋದು. ಎಲ್ಲರ ಕಡೆಯಿಂದ ಕೂಡ ಎಫರ್ಟ್ ಇತ್ತು, ಕಷ್ಟಪಟ್ಟಿದ್ದಾರೆ. ಬಟ್ ರಿಸಲ್ಟ್ ಬರ್ದೇ ಇರೋದ್ರಿಂದ ಏನು ಮಾಡೋಕ್ಕಾಗಲ್ಲ. ಆದರೆ ಅವ್ರ ಕಡೆಯಿಂದ 100% ಎಫರ್ಟ್ ಇತ್ತಾ? ಖಂಡಿತವಾಗಿತ್ತು. ಬಟ್ ಗಿಲ್ಲಿ ಇಲ್ಲಿ ಏನಪ್ಪ ಅಂದ್ರೆ ಎಲ್ಲರ ಮುಂದೆ ಹೇಳುವಂಥದ್ದು ಏನಪ್ಪ ಅಂದ್ರೆ, ಬೇಡ ಅಂದ್ರು ಅಲ್ಲಿಗೆ ಇಲ್ಲಿಗೆ ಬರ್ತಾರೆ, ನನ್ನ ಹತ್ರನೇ ಬರ್ತಾರೆ ಅನ್ನೋ ರೀತಿ ಮಾತಾಡ್ಬಿಡ್ತಾರೆ. ಅದರಿಂದ ಹರ್ಟ್ ಆಗೋದು ಯಾರಿಗೆ ಅಪ್ಪ ಅಂದ್ರೆ ಕಾವ್ಯ ಅವ್ರಿಗೆ. ಸ್ಪಂದಗೂ ಕೂಡ ಹರ್ಟ್ ಆಗುತ್ತೆ ಅದು. ಅದನ್ನ ಮಾತಾಡಬಾರ್ದು, ಯಾಕಂದ್ರೆ ಅಲ್ಲಿ ಟೀಮ್ ಸೋತಿರ್ಬೋದು, ಬಟ್ ನಮ್ಮ ಟೀಮ್ನ ನಾವು ಬಿಟ್ಕೋಬಾರ್ದು ಒಂದು. ಜೊತೆಗೆ ತಮಾಷೆನ ಈ ವಿಷಯದಲ್ಲಿ ಮಾಡಬಾರ್ದಾಗತ್ತೆ, ಯಾಕಂದ್ರೆ ಅಲ್ಲಿರುವಂಥವ್ರಿಗೂ ಕೂಡ ಇವ್ರದೇ ತಪ್ಪು ಅನ್ನೋ ರೀತಿ ಒಂಥರ ನಾವೇ ಹಾಕೊಟ್ಟಂಗೂ ಆಗುತ್ತೆ. ಅಲ್ಲಿ ಎಫರ್ಟ್ ಹಾಕಿರೋ ನಾವು ನೋಡಿದೀವಿ, ಸೊ ಅದನ್ನ ರೆಕಗ್ನೈಸ್ ಮಾಡಬೇಕಾಗಿತ್ತು. ಸೊ ಅದರಲ್ಲಿ ತಪ್ಪು ಮಾಡ್ತಾರೆ. ಆ್ಯಂಡ್ ಕಾವ್ಯರು ಕೂಡ ಒಂದಿಷ್ಟು ರಿಯಾಕ್ಷನ್ ಕೊಡ್ತಾರೆ, ಬೇಜಾರು ಕೂಡ ಮಾಡ್ಕೋತಾರೆ. ಅದೆಲ್ಲ ಆದಮೇಲೆ ಅಶ್ವಿನಿ ಗೌಡರು ಬಂದ್ಬಿಟ್ಟು ಇಲ್ಲಿ ಇದಿರುತ್ತಲ್ಲ, ಅಲ್ಲಿ ಕೂತಿರ್ತಾರೆ, ಓಕೆನಾ. ಅಲ್ಲಿ ಜಾನ್ವಿಯವರು ಕೂಡ ಇರ್ತಾರೆ. ಅಲ್ಲಿ ಮಾತಾಡ್ಬೇಕಾದ್ರೆ ಈ ಕಳ್ಳಿ ಅನ್ನೋ ಒಂದು ಮಾತಾಡ್ತಾರಲ್ಲ, ಸೊ ಅದ್ರ ಬಗ್ಗೆ ಮಾತಾಡ್ತಿರ್ತಾರೆ. ಈಗ ಸುಮ್ಮನೆ ನಿಮ್ಗೆ ಕಳ್ಳಿ ಅಂದ್ರೆ ನಮ್ಮ ಪ್ರಕಾರ ಇದು ತಪ್ಪು ಗಿಲ್ಲಿದು ಅಂತ ಹೇಳ್ತಿದ್ದೆ. ನೀವು ಕಳ್ತನ ಮಾಡಿದ್ದೀರಾ, ಎಲ್ಲೇ ಹೋಗಿ ಎತ್ ಮಡಗಿದ್ದೀರ ಅಂತ ನೋಡಿದೀವಿ ನಾವೆಲ್ಲರೂ ಕೂಡ. ಸೊ ಅಲ್ಲಿ ಹೇಳೋದ್ರಲ್ಲಿ ತಪ್ಪೇನಿದೆ? ಆ್ಯಂಡ್ ಅದ್ರ ಬಗ್ಗೆ ಕೂಡ ಮಾತಾಡ್ತಾರೆ, ಅದೆಲ್ಲ ಆಗ್ತಾ ಇರುತ್ತೆ. ಅದಾದ್ಮೇಲೆ ಇಲ್ಲಿ ಧ್ರುವಂತ್ ಹೇಳುವಂಥದ್ದು ತೇಜವಧೆ ಮಾಡ್ತಾನೆ ಅಂತ ಗಿಲ್ಲಿ ಕಾಮಿಡಿ ಹೆಸರಲ್ಲಿ, ಓಕೆನಾ. ಈಗ ಕಾಮಿಡಿ ಹೆಸರಲ್ಲಿ ಉರ್ಸೋದು ಅದೆಲ್ಲ ಏನಿದೆ ಅದು ಕೆಲವೊಬ್ರಿಗೆ ಇಷ್ಟ ಆಗುತ್ತೆ, ಕೆಲವೊಬ್ರಿಗೆ ಕಷ್ಟ ಆಗುತ್ತೆ ಅಂತ ನಾನು ಒಪ್ಕೋತೀನಿ, ಓಕೆನಾ. ನಾನು ಎಲ್ಲನೂ ಕೂಡ ಸರಿ ಅಂತ ಕೂಡ ಹೇಳಲ್ಲ ಗಿಲ್ಲಿದು ವಿಷಯನ, ಓಕೆನಾ. ಆದ್ರೆ ಇವ್ರ ವಿಷಯಗಳಲ್ಲಿ ಏನಿದೆ ಅದನ್ನ ರೈಟ್ ಅಂದ್ಬಿಡ್ತೀನಿ. ಯಾಕಂದ್ರೆ ಇಲ್ಲಿ ಇವರು ಅದೇ ಕೆಲಸ ಮಾಡ್ತಾರೆ, ಇವ್ರೇನ್ ಕಡಿಮೆ ಇಲ್ಲ, ಇವರು ಎಷ್ಟೋ ಮಾತಾಡಿದ್ದಾರೆ, ಅದೆಲ್ಲ ಏನು ಆಗಿದ್ರೆ ಅನ್ನೋ ಪಾಯಿಂಟ್ ಬರುತ್ತೆ, ಓಕೆನಾ. ಆ್ಯಂಡ್ ಜೊತೆಗೆ ಇಲ್ಲಿ ಉಸ್ತುವಾರಿ ಮಾಡಿಲ್ಲ ಅಂತ ಹೇಳ್ತಾರೆ. ನೀವು ಅಬ್ಸರ್ವ್ ಮಾಡಿದ್ರೆ ಗಿಲ್ಲಿ ಉಸ್ತುವಾರಿ ಮಾಡೋರು, ಆ ಜೊತೆಗೆ ಅಲ್ಲಿ ಹೇಳ್ದಾಗ ಅದನ್ನ ಸ್ಟಾಪ್ ಮಾಡ್ದಂತ ಇರೋದು ಕೂಡ ತಪ್ಪಾಗುತ್ತೆ. ಜೊತೆಗೆ ಈ ಕಡೆ ಉಸ್ತುವಾರಿ ಇದ್ದಿದ್ದು ಗಿಲ್ಲಿದ್ದು, ಆ ಕಡೆ ಇದ್ದಿದ್ದು ಅಶ್ವಿನಿ ಅವ್ರದ್ದು. ಅವ್ರು ಬಂದು ಇಲ್ಲೂ ಕೂಡ ಉಸ್ತುವಾರಿ ಮಾಡಕ್ ಬರ್ತಾರೆ, ಇಲ್ಲೂ ಮಧ್ಯೆ ಮಧ್ಯೆ ಬರ್ತಾರೆ, ಅದೆಲ್ಲ ಪ್ರಾಬ್ಲಮ್ ಆಗ್ಲಿಲ್ವಾ? ಜೊತೆಗೆ ನೀವು ಅಬ್ಸರ್ವ್ ಮಾಡಿದ್ರೆ ಅಶ್ವಿನಿ ಗೌಡ ಅವರು ಎಷ್ಟೆಲ್ಲ ತಪ್ಪು ಮಾಡಿದ್ದಾರೆ, ಮಿಸ್ಟೇಕ್ ಮಾಡಿದ್ದಾರೆ, ಹೋಗಿ ಮಧ್ಯೆ ನಿಂತ್ಕೋತಾರೆ ಈ ಕಡೆ ಸೈಡ್ಗೆ, ಆ ಕಡೆಯಿಂದ ರಿಷಾ ರೋಡ್ ಹೋಗ್ತಾರೆ, ಮತ್ತೆ ಅದು ಇಟ್ಕೊಂಡು ಜಾನ್ವಿ ಇಟ್ಕೊಂಡು ಎಳಿತಾ ಇರ್ತಾರೆ. ಇವೆಲ್ಲ ನೋಡಿದೀವಿ. ಮತ್ತೆ ನೀರು ಚೆಲ್ಲಿದ್ದಾಗ್ಬೋದು, ಇವೆಲ್ಲ ಉಸ್ತುವಾರಿ ತಪ್ಪಲ್ವಾ? ಅದು ನೋಡ್ಕೋಬೇಕಾದ್ರೆ ಯಾರ ಜವಾಬ್ದಾರಿ? ಇವ್ರದೇ ಆಗಿರುತ್ತೆ. ಸೊ ಇಲ್ಲಿ ಅವರೇ ಸಪೋರ್ಟ್ ಮಾಡ್ದಂಗಿತ್ತ, ಅದ್ರ ಜೊತೆ ಬಂದ್ಬಿಟ್ಟು ಗಿಲ್ಲಿ ಜೊತೆ ಜಗಳ ಬೇರೆ. ಸೊ ಏನೋ ದೊಡ್ಡದಾಗ ನಾನು ಏನೋ ಮಾಡ್ತೀನಿ ಅನ್ನೋ ರೀತಿ. ಸೊ ಇದೆಲ್ಲ ಕೂಡ ಕನ್ಸಿಡರ್ ಮಾಡಬೇಕಾಗತ್ತೆ. ಬಟ್ ಉಸ್ತುವಾರಿಗಳಲ್ಲಿ ಇಬ್ರು ಕಡೆಯಿಂದ ಕೂಡ ತಪ್ಪುಗಳಾಗಿದೆ, ಅದಂತೂ ಖಂಡಿತ, ಓಕೆನಾ. ಆಮೇಲೆ ನೀನು ತಾನು ಅಂತ ಅಂದ್ಬಿಟ್ಟು ಮಾತಾಡ್ತಾ ಇದ್ರು ಯಾರು, ಅಶ್ವಿನಿ ಗೌಡರು. ಅಲ್ಲ, ನನಗೆ ಅನ್ಸೋದು ಇವರು ರೆಸ್ಪೆಕ್ಟ್ ಕೊಟ್ಟರೆ ರೆಸ್ಪೆಕ್ಟ್ ಸಿಗುವಂಥದ್ದು. ಫಸ್ಟ್ ಆಫ್ ಆಲ್ ಅಶ್ವಿನಿ ಗೌಡ ಬೇರೆಯವ್ರಿಗೆ ಹೋಗಲ್ಲೋ ಬರಲ್ಲೋ ಹಂಗೆ ಹಿಂಗೆ ಇಂಥವನು ಅಂಥವನು ಎಲ್ಲಾನು ಮಾತಾಡ್ಬೋದು. ಆದ್ರೆ ಬೇರೆಯವ್ರು ಯಾರಾದ್ರೂ ನೀನು ಅಂತ ಅಂದ್ಬಿಟ್ರು ಕೂಡ ತಡ್ಕೊಳಕ್ಕಾಗಲ್ಲ, ತುಂಬಾ ತುಂಬಾ ಕಷ್ಟ ಆಗ್ಬಿಡುತ್ತೆ. ಆ್ಯಂಡ್ ಇನ್ನೊಂದು ವರ್ಡ್ ಯೂಸ್ ಮಾಡ್ತಾರಪ್ಪ, ಸತ್ತೋಗ್ಬಿಡೋಣ ಅಂತ ಅನ್ಸುತ್ತೆ ಅಂತ. ಅಂದ್ರೆ ಮರ್ಯಾದೆ ಬಿಟ್ಟು ಬದುಕಕ್ಕಾಗಲ್ಲ ನಮ್ಗೆ, ಸೊ ತುಂಬಾ ಕಷ್ಟ ಆಗುತ್ತೆ ಅಂತ ಹೇಳ್ತಾರೆ. ನನ್ಗೆ ಅನ್ಸೋಂಥದ್ದು ಇವಾಗ ಹೊರಗಡೆ ಇವರು ಬಿಗ್ ಬಾಸ್ನ ಮುಗಿಸೋ ಬಂದ್ರೆ ಹೊರಗಡೆ ಇರುವಂಥ ಕಮೆಂಟು, ಹೊರಗಡೆ ಬರ್ತಿರುವಂಥ ಒಪಿನಿಯನ್ ಇದೆ, ಅದೆಲ್ಲವೂ ಕೂಡ ಇವರ ಒಂದು ಮರ್ಯಾದೆ ಏನಿದೆ ಅದನ್ನ ಕಳೆಯುವಂಥ ರೀತಿನೇ ಇರುತ್ತೆ. ಯಾಕಂದ್ರೆ ಇವ್ರು ಆ ಥರ ಮಾಡಿದಾರೆ ಬಿಗ್ ಬಾಸ್ ಮೇಲೆ. ಸೊ ಆಗಿರೋ ಬದುಕಲ್ವಾ ಹಾಗಾದ್ರೆ ಇವರು ಅನ್ನೋ ಪ್ರಶ್ನೆ ಬರುತ್ತಾ ಬರಲ್ವಾ? ಇಲ್ಲಿ ಈ ಥರ ಎಲ್ಲ ದೊಡ್ಡ ಮಾತುಗಳು ಯಾಕೆ ಆಯ್ತು? ಇನ್ನೊಂದು ಆಯ್ತಪ್ಪ, ಇವ್ರಿಗೆ ರೆಸ್ಪೆಕ್ಟ್ ಇದೆ, ಗೌರವ ಕೊಡ್ತಾ ಇಲ್ಲ ಅಂದಾಗ ನೋವಾಗುತ್ತೆ, ನಾನು ಇದನ್ನು ಅಕ್ಸೆಪ್ಟ್ ಮಾಡ್ತೀನಿ. ಸರಿ, ಇವರು ಗೌರವಕ್ಕೋಸ್ಕರ ಅಥವಾ ಮರ್ಯಾದೆಗೋಸ್ಕರನೇ ಬದುಕಿರೋರು, ಅಷ್ಟು ಒಳ್ಳೆ ಜನ ಅಂತ ನಾನು ಅಕ್ಸೆಪ್ಟ್ ಮಾಡೋಣ, ಆಯ್ತು, ಓಕೆನಾ. ಹಾಗಿದ್ರೆ ಬೇರೆಯವ್ರೆಲ್ಲ ಏನ್ ಮಾಡ್ತಿದ್ದಾರೆ?
ರಕ್ಷಿತಾಗೆ ಏನೆಲ್ಲ ಮಾತುಗಳು, ಎಂತೆಂಥ ಮಾತುಗಳು, ಅದೇನದು ಫ್ರೀ ಪ್ರಾಡಕ್ಟ್ ಕಾವ್ಯವ್ರಿಗೆ, ಮತ್ತೆ ಶ್ಯಾಡೋ ಅನ್ನುವಂಥದ್ದು, ಆಮೇಲೆ ಬಕೀಟ್ ಅನ್ನುವಂಥದ್ದು, ಅದಾದ್ಮೇಲೆ ಇವ್ರಿಗೆ ಎಸ್ ಕ್ಯಾಟಗರಿ, ಸ್ಲಮ್ಮು, ಎಲ್ಲಿಂದ ಬಂದಿದ್ಯಾ, ಇದೆಲ್ಲ ಬೇರೆಯವ್ರಿಗೆ ಮರ್ಯಾದೆ ಕಳೆಯುವಂಥ ಕೆಲಸಗಳು ಮಾಡಿದಾಗ ಅವ್ರಿಗೆಲ್ಲ ಮರ್ಯಾದೆ ಬಿಟ್ಟು ಬಂದ್ಬಿಟ್ಟಿದ್ದಾರೆ ಎಲ್ಲರೂ ಕೂಡ, ಅವ್ರಿಗೂ ಮರ್ಯಾದೆ ಕೊಡ್ಬೇಕಲ್ವಾ? ಇದೆಲ್ಲ ಕನ್ಸಿಡರ್ ಮಾಡಲ್ಲ ಅಶ್ವಿನಿ ಗೌಡರು. ಆದ್ರೆ ತಮಗೆ ಮಾತ್ರ ರೆಸ್ಪೆಕ್ಟ್ ಬೇಕು, ಭಿಕ್ಷೆ ಬೇಡ್ತಿದ್ದಾರೆ ಆಕ್ಚುಲಿ, ರೆಸ್ಪೆಕ್ಟ್ ಬೇಕು ಬೇಕು ಅಂದ್ಬಿಟ್ಟು, ಓಕೆನಾ? ಅದು ಭಿಕ್ಷೆ ಬೇಡ್ರು ಸಿಗಲ್ಲ ರೆಸ್ಪೆಕ್ಟ್ ಅನ್ನುವಂಥದ್ದು, ಪಡ್ಕೋಬೇಕಾಗತ್ತೆ. ಅದನ್ನ ಅರ್ಥ ಮಾಡ್ಕೋತಿಲ್ಲ ಅಶ್ವಿನಿ ಗೌಡ ಅನ್ಸುತ್ತೆ. ನನಗೆ ಸಿಕ್ಕಾಪಟ್ಟೆ ಬೇಜಾರಾಗಿದ್ದೇನೆಂದ್ರೆ, ತಾವು ಇಷ್ಟೆಲ್ಲ ಪಾಯಿಂಟ್ ಇಟ್ಕೊಂಡು ಮಾತಾಡೋರು ಬೇರೆಯವ್ರನ್ನ ಹೇಗೆ ಹಿಂಗೆ ಮಾಡ್ತಾರೆ ಅನ್ನೋ ಒಂದೇ ಬೇಜಾರಾಗಿ ನನಗೆ, ಓಕೆನಾ? ಫಸ್ಟ್ ಕರೆಕ್ಟಾಗಿ ಇವ್ರು ಇರ್ಬೇಕಾಗತ್ತೆ. ಅದು ಇಲ್ದಂಗೆ ಬೇರೆಯವ್ರಿಗೆ ಮಾತಾಡೋದಿದೆಯಲ್ಲ, ಅದು ನೀನು ಅನ್ನೋದಕ್ಕೇನೆ. ಇವ್ರ ಬಾಯಿಂದ ಏನೆಲ್ಲ ಬರುತ್ತೆ, ಯೋಗ್ಯತೆ ಹಾಗೆ ಹೀಗೆ ಅಂತೋನು ಇಂತೋನು ಎಲ್ಲ ಬರುತ್ತೆ, ಅದೆಲ್ಲ ತಪ್ಪಿಲ್ಲ ಇವ್ರ ಪ್ರಕಾರ. ಆ್ಯಂಡ್ ಇದೆಲ್ಲ ತಿಳ್ಕೊಂಡು ಕೂಡ ಅಲ್ಲಿರುವಂಥ ಸ್ಪರ್ಧಿಗಳು ಕೂಡ ಇವ್ರಿಗೆ ಸಪೋರ್ಟ್ ಮಾಡ್ತಾರಲ್ಲ, ಅವ್ರು ಕಂಡ್ರೆ ಏನಂತ ಹೇಳ್ಬೇಕು ಹೇಳಿ ಗೈಸ್, ನೀವೇ ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಆ್ಯಂಡ್ ಇದೆಲ್ಲ ಆಗುತ್ತೆ. ಇದಾದ್ಮೇಲೆ ಇನ್ನೊಂದು ಬರುತ್ತೆ, ಏಜ್ ಆಗಿರೋರು ಆ್ಯಂಡ್ ವಟಾರ ಇವರೆಲ್ಲ ಹೋಗ್ತಾರೆ ಅನ್ನೋ ರೀತಿ ಬರುತ್ತೆ. ಜೊತೆಗೆ ಅವನೇ ವಿನ್ನರ್ ಅಂತ ಅನ್ಕೊಬಿಟ್ಟು ಅನ್ನೋ ಪ್ರಕಾರ ಅಂತ ಕೂಡ ಬರುತ್ತೆ. ಒಂದು ವಿಷಯ ಏನಂದ್ರೆ, ಏಜ್ ಬಗ್ಗೆ ಮಾತಾಡುವಂಥದ್ದು, ಜೊತೆಗೆ ವಟಾರ ಹೋಗ್ತಾರೆ ಅನ್ನೋದ್ರ ಬಗ್ಗೆ ಏನಿದೆ, ನನಗೂ ಬೇಜಾರಿದೆ. ಏಜ್ ಬಗ್ಗೆ ಎಲ್ಲ ಮಾತಾಡುವಂಥದ್ದು, ವಯಸ್ಸಾಗಿದೆ ಹಾಗೆ ಅಂತ ಸುಮ್ಮನೆ ಕಾಲೆಳಿತಿರೋದೇನಿದೆ, ನನಗೂ ಬೇಜಾರಾಗುತ್ತೆ. ಯಾಕಂದ್ರೆ ಈಗ ನಮ್ಗಳಿಗೆ ಯಾರೋ ಒಬ್ಬರು ಅಂಕಲ್ ಅಂದಾಗ ನಾವೇ ಅಂತೀವಿ, ಏ ಹಂಗೆಲ್ಲ ಕರಿಬೇಡಪ್ಪ, ಅಣ್ಣ ಅಂತ ಕರಿ ಅಂತ ಅಂತೀವಲ್ವಾ? ಸೊ ಅವ್ರಿಗೊಂದು ಸ್ವಲ್ಪ ಅರ್ಥ ಆಗ್ತಿರುತ್ತೆ. ಸೊ ನಾವು ಅದನ್ನು ಅರ್ಥ ಮಾಡ್ಕೋಬೇಕು. ಗಿಲ್ಲಿದು ಈ ವಿಷಯಗಳಲ್ಲಿ ಸ್ವಲ್ಪ ಅತಿ ಆಯ್ತು ಅಂತ ಅನ್ಸುತ್ತೆ. ಆ್ಯಂಡ್ ವಟಾರ ಹೋಗ್ತಾರೆ ಅಂತ ಏನು ಬರುತ್ತೆ ಅದ್ರ ಬಗ್ಗೆ ನಾನು ನೆಗೆಟಿವ್ ಒಪಿನಿಯನ್ ಇಲ್ಲ. ಯಾಕಂದ್ರೆ ಇಲ್ಲಿ ಇವರು ಹಾಗೆ ಮಾತಾಡ್ತಾರೆ, ಅವರು ಹಾಗೆ ಮಾತಾಡ್ತಾರೆ. ನೀವು ಅಬ್ಸರ್ವ್ ಮಾಡಿದ್ರೆ ಎರಡು ಕಡೆಯಿಂದ ಕೂಡ ತಪ್ಪಿದೆ. ಆ್ಯಂಡ್ ನೀವು ಒಂದು ವಿಷಯ ಅಬ್ಸರ್ವ್ ಮಾಡ್ಬೋದು, ಅಮಾವಾಸ್ಯೆ ಅಂತ ಹೇಳ್ತಾರೆ ಯಾರಿಗೆ, ರಕ್ಷಿತ್ ಅವ್ರಿಗೆ. ಸೊ ಅಲ್ಲೇ ಗೊತ್ತಾಗಲ್ವ ಇವ್ರು ಏನು ಹೆಂಗೆ ಹೆಂಗೆ ಮಾತಾಡಿದ್ರು, ಮತ್ತೆ ಅವ್ರ ಜೊತೆ ಇದ್ರೆ ನೀನು ಹೋಗ್ತೇ ಬಿಡು, ಅಮಾವಾಸ್ಯೆ ಇಟ್ಕೊಂಡಿದ್ದ ಜೊತೆಲಿ ಅಂತ ಅಂತಾರೆ. ಸೊ ಅದೆಲ್ಲ ಅವ್ರಿಗೆ ಕೇಡ್ಗಲ್ಲ, ಕೆಟ್ಟದ್ದು, ಅನಿಷ್ಟ ಅನ್ನೋ ರೀತಿ ತಾನೇ ಮಾತು. ಇದೆಲ್ಲ ಸಾಚಗಳು ಇವರು ಮಾತಾಡುವಂಥದ್ದು. ಏನೋಪ್ಪ ವಿಚಿತ್ರ ಅನ್ಸುತ್ತೆ. ಬಟ್ ಏನಪ್ಪ ಅಂದ್ರೆ, ಒಂದು ಅಲ್ಲಿ ಸತ್ಯ ಹೇಳಿದ್ರು, ಪಕ್ಕ ಅವನೇ ವಿನ್ನರ್ ಅಂತ ಅನ್ಕೊಬಿಟ್ಟಿದ್ದಾನೆ ಅಂತ. ಪಕ್ಕನೇ 100% 100% ಪಕ್ಕ ಗಿಲ್ಲಿನೇ ವಿನ್ನರು, ಬರ್ದಿಟ್ಕೊಳ್ಳಿ. ಇದೆಲ್ಲ ಆಗುತ್ತೆ. ಇದೆಲ್ಲ ಆದ್ಮೇಲೆ ಕಾಮಿಡಿ ಅಂತ ತೇಜವಧೆ ಮಾಡೋದು ಎಷ್ಟು ಸರಿ? ತೇಜವಧೆ ಮಾಡೋದು ತಪ್ಪು ಅನ್ನೋದು ನಮಗೂ ಕೂಡ ಗೊತ್ತಿದೆ. ಆದ್ರೆ ಕಾಮಿಡಿ ಹೆಸರಲ್ಲಿ ಮಾಡ್ತಿರುವಂಥ ವಿಷಯಗಳಲ್ಲಿ ನೀವು ಮಾಡ್ತಿರೋ ತಪ್ಪುಗಳನ್ನ ಹೇಳ್ತಿರುವಂಥದ್ದು, ನಿಮ್ಮ ತಪ್ಪುಗಳನ್ನ ನೀವು ಸರಿ ಮಾಡ್ಕೊಬಿಡ್ರಿ, ಎಲ್ಲಿ ಮಾಡೋಕ್ಕಾಗುತ್ತೆ? ಅಥವಾ ಆ ವ್ಯಕ್ತಿಯಾಗಿ ತಪ್ಪು ಮಾಡಿದಾಗ ಅಥವಾ ಇನ್ನೊಬ್ರಿಗೆ ಯಾರು ತೇಜವಧೆ ಮಾಡ್ತಿದ್ದಾರೆ, ಇಟ್ಕೊಂಡು ಕಾಲು ಎಳಿತಿದ್ದಾರೆ ಅಂದಾಗ ನಗ್ಬೇಡಿ, ಅವ್ನ ಜೊತೆ ಹೋಗ್ಲೇಬೇಡಿ, ಬಿಟ್ಟಾಕ್ಬಿಡಿ. ಅದನ್ನು ಮಾಡಲ್ಲ, ಇದನ್ನು ಮಾಡಲ್ಲ, ಎರಡೂ ಮಾಡಲ್ಲ. ಆ್ಯಂಡ್ ಇವಾಗ ಮಾತ್ರ ತಪ್ಪು, ಅವಾಗ ವ್ಯಕ್ತಿ ಮಾಡಿದ್ದಾಗೆಲ್ಲ ನಗುವಂಥದ್ದು. ಇವಾಗ ಹೇಳಿ ಗೈಸ್, ಅದನ್ನ ಇಟ್ಕೊಂಡು ಮಾತಾಡ್ಬೇಕು, ಇದನ್ನ ಇಟ್ಕೊಂಡು ಮಾತಾಡ್ಬೇಕಾ? ನಂಗಂತೂ ಅರ್ಥ ಆಗಲ್ಲಪ್ಪ. ಇದೆಲ್ಲ ಆಗುತ್ತೆ. ಇದಾದ್ಮೇಲೆ ಧನುಷ್ ಅವರು ಕೂಡ ಅಲ್ಲಿ ತಪ್ಪು ಸೈಡ್ಗೆ ಕರ್ಕೊಂಡು ಹೋಗಿ ಹೇಳಿದೆ ಅಂತ ಹೇಳ್ತಾರೆ. ನಾನು ಒಪ್ಕೋತೀನಿ, ಅದು ಖಂಡಿತವಾಗ್ಲೂ ತಪ್ಪೇ. ಇನ್ನೊಬ್ರು ಕಾಲು ಎಳೆಯುವಂಥದ್ದು, ಅವ್ರು ಇಟ್ಕೊಂಡು ಟಾಂಟ್ ಕೊಡೋದು ಅದೆಲ್ಲ ತಪ್ಪಿದೆ. ಬಟ್ ಇಲ್ಲಿ ನಾನು ಹೇಳುವಂಥದ್ದು, ಅದನ್ನ ಎಂಕರೇಜ್ ಮಾಡ್ಕೊಂಡು ಖುಷಿ ಪಡೋರು ಇವರೇ ಅಲ್ವಾ? ಇಂಥ ಟೈಮ್ ಬಂದಾಗ ಮಾತ್ರ ಯಾಕೆ ನೆಗೆಟಿವ್ ಆಗುತ್ತೆ? ನೀವೇ ನೋಡಿದಿರಾ ಲೈವ್ ಎಲ್ಲ ಕುತ್ಕೊಂಡು ಎಷ್ಟು ಎಂಜಾಯ್ ಮಾಡ್ತಾರೆ ಗಿಲ್ಲಿ ಮಾತ್ಗಳನ್ನ ಅಂತ. ಅದು ಇನ್ನೊಬ್ರು ಇಟ್ಕೊಂಡು ಕಾಲು ಎಳಿಬೇಕಾರೆ, ತೇಜವಧೆ ಮಾಡ್ತಿರ್ಬೇಕಾರೆ, ಅವಾಗೆಲ್ಲ ಏನು ಇರಲ್ವಾ ಆಗಿರೆ?
ತಮ್ಮ ಬುಡಕ್ಕೆ ಬಂದರೆ ಮಾತ್ರ ಸ್ವಲ್ಪ ಉರಿಯುತ್ತೆ, ಅದರಿಂದ ಕೋಪ ಬರುತ್ತೆ ಅಷ್ಟೇ, ಅವಾಗ ರಿಯಾಕ್ಷನ್ ಬರುತ್ತೆ ಅನ್ಸುತ್ತೆ. ಇರಲಿ, ಏನೋ ಮಾಡೋಕ್ಕಾಗಲ್ಲ. ಬಟ್ ಇಲ್ಲಿ ಇನ್ನೊಂದು ವಿಷಯ ಬರುತ್ತೆ, ನೀವು ಪ್ರೋಮೋದಲ್ಲಿ ಕೂಡ ನೋಡಿದ್ರಿ, ವ್ಯಾಲ್ಯೂ ಅಂತ ಬಂದಾಗ ಧನುಷ್ ಅವ್ರದ್ದು. ಆ್ಯಂಡ್ ಇಲ್ಲಿ ಗಿಲ್ಲಿ ಅವ್ರನ್ನ ಕರ್ಕೊಂಡೋಗಿ ಬುದ್ಧಿವಾದ ಹೇಳಿದಾರೆ ಅನ್ನೋದು ಕೂಡ ಗೊತ್ತಾಗ್ತದೆ. ಆ್ಯಂಡ್ ಧನುಷ್ ಅವ್ರ ಪರ್ಸ್ಪೆಕ್ಟಿವ್ ಬಂದಾಗ ನಾನು ಅವಾಗಲೂ ಹೇಳಿದ್ದೆ, ನಾವು ಇನ್ನೊಂದು ಪರ್ಸ್ಪೆಕ್ಟಿವ್ ನೋಡ್ಬೋದು, ಗಿಲ್ಲಿಗೆ ವ್ಯಾಲ್ಯೂನೇ ಇಲ್ಲ ಅಂತಲೂ ಅರ್ಥ ಮಾಡ್ಕೋಬಾರ್ದಾಗತ್ತೆ. ಇನ್ನೊಂದು ಪರ್ಸ್ಪೆಕ್ಟಿವ್ ಇದೆ, ಏನಪ್ಪ ಅಂದರೆ ಇವಾಗ ನಾವೇ ಅಂತೀವಿ, ಏ ಹೋಗಿ ಹೋಗಿ ಅವ್ನಿಗೋಸ್ಕರ ಯಾಕೆ ಕಳ್ತಿದ್ದೀರಾ, ಅವ್ನು ನಿಮ್ಮ ಜೀವನದಲ್ಲಿ ಏನು ಇಂಪಾರ್ಟೆಂಟ್ ಇಲ್ವಲ್ಲ, ಅವ್ನಿಗೋಸ್ಕರ ಯಾಕೆ ಕಣ್ಣೀರು ಹಾಕ್ತೀರಾ ಅಂತ ಹೇಳ್ತೀವಲ್ವ, ಆ ಪರ್ಸ್ಪೆಕ್ಟಿವ್ ಕೂಡ ಬರುತ್ತೆ. ನಿಮಗೂ ಗಿಲ್ಲಿಗೂ ಆಗ್ಬರೋದಿಲ್ಲ, ಅವ್ನು ಕಟ್ಕೊಂಡು ನಿಮ್ಗೆ ಏನೂ ಆಗಬೇಕಾಗಿಲ್ಲ, ವ್ಯಾಲ್ಯೂನೂ ಇಲ್ಲ, ನೀವು ಯಾಕೆ ಅವ್ನಿಗೆ ಸುಮ್ಮನೆ ತಲೆಗೆಸ್ಕೋತೀರಾ ಅನ್ನೋ ರೀತಿ ಕೂಡ ಬರುತ್ತೆ. ನೀವು ಹೆಂಗೆ ತಗೋತೀರ ಅಂದಮೇಲೆ ಡಿಪೆಂಡ್ ಆಗುತ್ತೆ, ಓಕೆನಾ. ಆ್ಯಂಡ್ ಇದು ಈ ಕಡೆ ಇಷ್ಟೆಲ್ಲ ಆಗ್ತಿದ್ರೆ ಇನ್ನೊಂದು ಕಡೆ ಗಿಲ್ಲಿ ಮತ್ತು ರಘುವಣ್ಣ ಅವರೆಲ್ಲರೂ ಕೂಡ ತಮಾಷೆ ಮಾಡ್ಕೊಂಡು ಎಂಜಾಯ್ ಮಾಡ್ತಿದ್ದಾರೆ. ಇಲ್ಲಿ ನೋಡ್ರೆ ಈ ಥರ ಕತೆಗಳು ಕಟ್ಕೊಂಡು ಇನ್ನೊಬ್ರನ್ನ ನೆಗೆಟಿವ್ ಮಾಡುವಂಥ ಪ್ರಯತ್ನ ಮಾಡ್ತಿದ್ದಾರೆ. ಏನು ಹೇಳ್ತೀರಾ ಗೈಸ್? ಇದಾದ್ಮೇಲೆ ಅಭಿ ಮತ್ತೆ ಇವರು ಯಾರು ಹೆಸರೇನಿತ್ತು, ಅಶ್ವಿನಿ ಗೌಡ ಇಬ್ರು ಕೂಡ ಮಾತಾಡ್ತಿರ್ತಾರೆ. ಆ್ಯಂಡ್ ಇವರಿಬ್ರು ಮಾತಾಡ್ತಿರ್ಬೇಕಾದ್ರೆ ತುಂಬಾ ಇನ್ಫ್ಲೂಯೆನ್ಸ್ ಆದ್ರು ಅಭಿ ಅಂತ ಅನಿಸ್ತು. ಆ್ಯಕ್ಚುಲಿ ಅಲ್ಲಿ ಅಭಿ ಪಾಪ ಅಂತ ಅನ್ಸುತ್ತೆ, ಯಾಕಂದ್ರೆ ಇವ್ರು ಹೇಳುವಂಥ ಮಾತುಗಳನ್ನ ನಂಬ್ಕೊಂಡು ಮರುಗ್ತಾ ಇದ್ದಾರೆ. ಅವ್ರ ಒಳ್ಳೆತನ ಅದು ಅಭಿದು, ಓಕೆನಾ. ಆದ್ರೆ ಇಲ್ಲಿ ಅಭಿಗೂ ಕೂಡ ಅರ್ಥ ಆಗ್ಬೇಕಾದ ವಿಷಯ ಏನಂದ್ರೆ, ಇಲ್ಲಿ ಅಶ್ವಿನಿ ಗೌಡ ಇಷ್ಟು ದಿನ ಏನ್ ಮಾಡ್ಕೊಂಬಂದಿದ್ದಾರೆ, ಬೇರೆಯವ್ರನ್ನ ಹೇಗೆ ಟ್ರೀಟ್ ಮಾಡಿದಾರೆ ಅನ್ನೋದು ತಲೆಯಲ್ಲಿರ್ಬೇಕಾಗಿತ್ತು. ಅದೇನಾಗಿದೆಯೋ ಗೊತ್ತಿಲ್ಲ, ಓಕೆನಾ. ಆ್ಯಂಡ್ ಆ ಲೆವೆಲ್ಗೆ ಟಾಂಟ್ ಮಾಡಬಾರ್ದು ಅನ್ನೋದು ಕೂಡ ಬರುತ್ತೆ. ಇವ್ರುಗಳು ಟಾಂಟ್ ಕೊಡ್ಬೇಕಾರೆ, ಇವ್ರುಗಳು ಕಾಲು ಎಳಿಬೇಕಾರೆ, ಇವ್ರು ಅಸಹ್ಯ ಮಾತಾಡ್ಬೇಕಾರೆ ಅದು ತಪ್ಪಲ್ವಾ? ಆಯ್ತಪ್ಪ, ಅವನೇ ತಪ್ಪು ಮಾಡ್ದ, ನೀವ್ಯಾಕೆ ತಪ್ಪು ಮಾಡ್ತೀರಾ ಮತ್ತೆ? ಹಾಗಾದ್ರೆ ಇವಾಗ ಅಟ್ಲೀಸ್ಟ್ ಅವ್ನು ತಪ್ಪು ಮಾಡೋದು, ನೀವು ತಪ್ಪು ಮಾಡಿಲ್ಲ ಅಂದ್ರೆ ನೀವು ಸರಿ ಅಂತ ವಾದ ಮಾಡ್ಬೋದಾ? ನೀವು ಅದೇ ಕೆಲಸ ಮಾಡ್ತಿರ್ಬೇಕಾದ್ರೆ ಒಬ್ರು ಮಾತ್ರ ತಪ್ಪು ಅನ್ನೋದು ಹೇಗಿರುತ್ತೆ? ಇಬ್ರು ಮಾಡೋದು ತಪ್ಪೇನೆ. ಆ್ಯಂಡ್ ಇಲ್ಲಿ ಇನ್ನೊಂದು ಕಡೆ ಏನಂತ ಬಂದಾಗ, ಒಂದು ಕಡೆ ಇವ್ರು ಹೇಳುವಂಥದ್ದು ಯಾರಪ್ಪ ಅಂದ್ರೆ ರಘು ಅಣ್ಣ ಏನಂತಾರೆ, ಒಂದ್ ಕಡೆ ನೋಡ್ತಾ ಇರಲಿಲ್ಲ, ಉಸ್ತುವಾರಿ ಕಟ್ಟಾಗಿ ಮಾಡ್ತಾ ಇರಲಿಲ್ಲ. ಯಾರ ಬಗ್ಗೆ? ಇದೇ ಅಶ್ವಿನಿ ಗೌಡರ ಬಗ್ಗೆ. ಜೊತೆಗೆ ಸ್ಪೋರ್ಟ್ಸ್ ಹೇಗೆ ನಡ್ಸ್ಕೊಡ್ಬೇಕು ಅನ್ನೋದು ಕೂಡ ಗೊತ್ತಿಲ್ಲ ಅನ್ನೋದು ಕೂಡ ಬಗ್ಗೆ ಮಾತಾಡ್ತಾರೆ. ಇದೆಲ್ಲ ಆಗುತ್ತೆ. ಇದೆಲ್ಲ ಆದಮೇಲೆ ಅಲ್ಲಿ ಒಂದು ಸ್ವಲ್ಪ ಅಶ್ವಿನಿ ಗೌಡರ ಜೊತೆ ಮಾತಾಡಿರಲ್ಲ, ಸೊ ಹಾಗೆ ಒಂದು ವಿಷಯ ಕ್ಲಿಯರ್ ಮಾಡೋಣ ಅಂದ್ಬಿಟ್ಟು ಬರೋದು ಯಾರಪ್ಪ ಅಂದ್ರೆ ಅಭಿ. ನಾನು ಅವ್ರನ್ನ ತಪ್ಪು ಅಂತಲೂ ಹೇಳಲ್ಲ, ಯಾಕಂದ್ರೆ ಇನ್ಫ್ಲೂಯೆನ್ಸ್ ಆದ್ರು ಮತ್ತೆ ಅಲ್ಲಿ ಒಬ್ರು ನೋವಿಗೆ ಸ್ಪಂದಿಸಿದ್ರು, ಬಟ್ ಅರ್ಥ ಮಾಡ್ಕೋಬೇಕಾಗಿತ್ತು ಯಾರು ತಪ್ಪು ಯಾರು ಸರಿ ಅಂತ, ಓಕೆನಾ. ಆ್ಯಂಡ್ ಆಲ್ರೆಡಿ ಇವ್ರ ತಲೆಯಲ್ಲಿದೆ ಗಿಲ್ಲಿ ಅಂದ್ರೆ ಹಿಂಗೆ ಹಂಗೆ ಹಿಂಗೆ ಅಂತ ಅತಿರೇಕ ಮಾಡ್ತಾನೆ ಅಂತದ್ದು. ನಾನು ಒಪ್ಕೋತೀನಿ, ಅತಿರೇಕ ಅನ್ನೋದು ಇದ್ದೇ ಇದೆ. ಬಟ್ ಏನಂದ್ರೆ ಕೆಟ್ಟತನ ಅನ್ನೋದಿಲ್ಲ, ಕೆಟ್ಟದಾಗಿ ಮಾತಾಡಲ್ಲ, ಚೀಪಾಗಿ ಮಾತಾಡಲ್ಲ, ಅದು ಈ ಕಡೆ ನಡೀತದೆ, ಕಾಮಿಡಿ ಹೆಸರಲ್ಲ, ಸೀರಿಯಸ್ ಆಗಿ ನಡೀತದೆ. ಸೊ ಫಸ್ಟ್ ಅದ್ರ ಕಡೆ ಗಮನ ಕೊಡಬೇಕಾಗುತ್ತೆ ಈ ಬಿಗ್ ಬಾಸ್ ಮನೆ ಸ್ಪರ್ಧಿಗಳು ಅಂತ ಅನ್ಸುತ್ತೆ. ಅದನ್ನಂತೂ ಮಾಡಲ್ಲ, ಇರಲಿ. ಆ್ಯಂಡ್ ಇದೆಲ್ಲ ಆಗುತ್ತೆ, ಇದೆಲ್ಲ ಆಗುತ್ತೆ. ಇದೆಲ್ಲ ಆದಮೇಲೆ ನಮ್ಮ ಇವರಿದೆ ನೋಡಿ, ಯಾರದು ಗಿಲ್ಲಿ ಮತ್ತೆ ಅಭಿ. ಸೊ ಬರ್ತಾರೆ, ಕುಣ್ಸ್ಕೊತಾರೆ, ಮಾತಾಡೋಕೆ ಶುರು ಆಗುತ್ತೆ. ಅಲ್ಲಿ ಹೇಳುವಂಥದ್ದು ಏನಪ್ಪ ಅಂದ್ರೆ ಅಭಿ ರೆಸ್ಪೆಕ್ಟ್ ತುಂಬಾ ಇಂಪಾರ್ಟೆಂಟ್. ಹೌದು, ರೆಸ್ಪೆಕ್ಟ್ ಅನ್ನೋದು ತುಂಬಾ ತುಂಬಾ ಇಂಪಾರ್ಟೆಂಟು, ಬಟ್ ಅದನ್ನು ಪಡ್ಕೊಳ್ಳೋದಕ್ಕೂ ಕೂಡ ಯೋಗ್ಯತೆ ಬೇಕು, ಓಕೆನಾ. ಅತಿರೇಕ ಮಾಡ್ಬೇಡ ಅಂತ ಕೂಡ ಹೇಳ್ತಾರೆ. ಅತಿರೇಕ ಆಗಿದೆ, ಅದನ್ನ ಮಾಡ್ಬೇಡ ಅಂತ ಹೇಳಿದ್ದು ಗುಡ್ ಸಜೆಷನ್ ಅಂತ ಅನಿಸ್ತು. ಆಮೇಲೆ ನಾವೆಲ್ಲ ಏನು ಮಾಡಿದ್ದು, ನಮ್ಮ ಮುಂದೆ ನಮ್ಮ ಜೊತೆ ಯಾಕೆ ಹಂಗೆ ಎಗ್ರಾಡ್ದೆ ಅನ್ನೋದು ಕೂಡ ಬರುತ್ತೆ, ನನ್ನ ಟಾಸ್ಕಲ್ಲಿ ಆಗಿತ್ತಲ್ಲ ಆ ವಿಷಯಕ್ಕೆ, ಓಕೆನಾ. ಆ್ಯಂಡ್ ಜೊತೆಗೆ ಇಲ್ಲಿ ಗಿಲ್ಲಿ ಎಕ್ಸ್ಪ್ಲೇನ್ ಮಾಡೋದೇನಂದ್ರೆ ತುಂಬಾ ಸಿಂಪಲ್, ಎಲ್ಲಿಂದ ಶುರುವಾಯಿತು ಅಂತ ಗಿಲ್ಲಿ ಎಕ್ಸ್ಪ್ಲೇನ್ ಮಾಡ್ತಿದ್ದಾರೆ. ಬಟ್ ಅಭಿಷೇಕ್ ಹೇಳುವಂಥದ್ದು ಏನಂದ್ರೆ, ಹಂಗೆ ಹೇಳೋದು ಗೊತ್ತಾ ಕಾವ್ಯ, ಅದರಿಂದ ನಮ್ಗೆ ಆಯ್ತು, ಅದರಿಂದ ನಾವು ಕಿಟ್ಟೋದೆ, ಅದಕ್ಕೆ ನೀನು ಬಂದು ಹಿಂಗೆ ಮಾಡಿದೆ, ಅವಾಗ ಧನು ಹೇಳ್ದ, ಈ ಥರ ಬರ್ತಿದ್ದಾರೆ. ಬಟ್ ಇವರು ಯಾರು ನಮ್ಮ ಗಿಲ್ಲಿ ಏನಿದ್ದಾರೆ ಅವ್ರ ಪಾಯಿಂಟ್ ಏನು ಗೊತ್ತಾ, ವಿಷಯ ಇಷ್ಟೇ. ಬಿಗ್ ಬಾಸ್ ಏನಂತ ಹೇಳಿದ್ರು, ಬಕೆಟ್ನ ಸ್ಟ್ರೈಟ್ ನಿಲ್ಸ್ಕೋಬೇಕು ಅಂತ ಹೇಳಿದ್ರು, ಹೌದಾ? ಹೌದು. ಅದಾದ್ಮೇಲೆ ತಪ್ಪು ಮಾಡಿದ್ಯಾರು, ಹಿಂಗ್ ಮಾಡಿ ಇದೇ ಇವರೇ ಧನುಷ್ ಅಂಡ್ ಅಭಿ. ಅದು ಮಾಡಿದ್ದಕ್ಕೆ ಕಾವ್ಯವ್ರು ಏನ್ ಮಾಡಿದ್ರು ಹೇಳಿತಾರೆ, ನೀವು ಅದನ್ನೇ ಹಿಂಗ್ ಇಟ್ಕೊಳ್ಳೋದಂಗೆ ಸ್ಟ್ರೈಟ್ ನಿಲ್ಸ್ಕೊಂಡಿದ್ರೆ ಕಾವ್ಯ ಯಾಕೆ ಮಾಡ್ತಾ ಇದ್ರು ಅನ್ನೋದು ಪಾಯಿಂಟ್. ಆಕ್ಚುಲಿ ಗಿಲ್ಲಿ ಆನ್ ಪಾಯಿಂಟ್ ಇದ್ರು, ಕಟ್ ಆಗಿದ್ರು, ಬಟ್ ಇದನ್ನ ಅರ್ಥ ಮಾಡ್ಕೊಳ್ಳೋ ಕೆಪಾಸಿಟಿ ಇರ್ಲಿಲ್ವಾ ಅಥವಾ ಅದನ್ನ ಅರ್ಥ ಮಾಡ್ಕೊಳ್ಳೋ ತಾಳ್ಮೆ ಇರ್ಲಿಲ್ವಾ ಗೊತ್ತಿಲ್ಲ. ಬಟ್ ಆಕ್ಚುಲಿ ನನಗೆ ಗಿಲ್ಲಿ ಹೇಳಿದ ಪಾಯಿಂಟ್ ಸರಿ ಅಂತ ಅನಿಸ್ತು. ಯಾಕಂದ್ರೆ ಇಲ್ಲಿ ಫಸ್ಟ್ ಅಭಿ ಮತ್ತೆ ಯಾರು ಧನುಷ್ ಇಬ್ರು ಕೂಡ ಸ್ಟ್ರೈಟ್ ಆಗಿ ನಿಲ್ಸ್ಕೊಬಿಟ್ಟಿದ್ರೆ, ಹಿಂಗ್ ಬಾಸ್ಕೊಂಡಿಲ್ಲ ಅಂದ್ರೆ ಅವ್ರು ಯಾಕೆ ಎಳಿತಾ ಇದ್ರು? ಅವ್ರು ಎಳಿಲ್ಲ ಅಂದಿದ್ರೆ ಏನಂತಾರೆ, ಕಾಲು ಒದಿ ಒಂದು ಸೀನು ಬರ್ತಿದ್ದಿಲ್ಲ, ಸೀನು ಹಂಗಾಗಿಲ್ಲ ಅಂದ್ರೆ ಗಿಲ್ಲಿ ಬಂದು ಕೂಡ ಮಾತಾಡ್ತಿಲ್ಲ, ಗಿಲ್ಲಿ ಬಂದು ಮಾತಾಡಿದಾಗ ಧನುಷ್ ಅವ್ರು ರಿಯಾಕ್ಟ್ ಮಾಡ್ತಿಲ್ಲ, ಧನುಷ್ ರಿಯಾಕ್ಟ್ ಮಾಡಿದ್ದಕ್ಕೆ ಗಿಲ್ಲಿ ಕೂಡ ರಿಯಾಕ್ಟ್ ಮಾಡ್ತಿರ್ಲಿಲ್ಲ, ಇದೇನು ಆಗ್ತಾನೆ ಇರಲಿಲ್ಲ ಇವ್ರು ಕಟ್ಟಾಗಿದ್ರೆ ಅಲ್ವಾ. ಸೊ ಮೂಲ ಕಾರಣ ಅಂತ ನೋಡಿದಾಗ ಇಲ್ಲಿ ಅಭಿ ಅಂಡ್ ಧನುಷ್ ಅವ್ರದ್ದೇ ತಪ್ಪು ಬರುತ್ತೆ. ಬಟ್ ಅದನ್ನ ಅಕ್ಸೆಪ್ಟ್ ಮಾಡಕ್ ರೆಡಿ ಇಲ್ಲ. ಇವ್ರೇನು ಅಂತ ಹೇಳಕ್ ಹೋಗ್ತಿದ್ರು ಅಂದ್ರೆ, ನೋಡು ಗಿಲ್ಲಿ, ನೀನ್ ಈಗ ಏನ್ ಬಂದ್ ಮಾತಾಡ್ದೆ ತಪ್ಪು ಅಂತ ಹೇಳ್ತಿಲ್ಲ, ಬಟ್ ಆ ಕಾಲು ಒದೆಯೋದಕ್ಕೆ ಇಲ್ಲಿ ಇವಳ ಕಾರಣ, ಯಾರು ಕಾವ್ಯರ್ ಮಾಡಿದ್ರಲ್ಲ ಅದಕ್ಕೆ ನಾವು ಹಂಗ್ ಮಾಡಿದ್ದು ಅಂತ ಹೇಳ್ತಿದಾರೆ. ಬಟ್ ಅದು ಮಾಡಿರೋ ಸತ್ಯ, ಹಂಗ್ ಮಾಡೋದಕ್ಕೆ ಯಾರು ಕಾರಣ ಅಂತ ಒಂದ್ಸಲ ಪ್ರಶ್ನೆ ಮಾಡ್ಕೊಂಡ್ರಾ? ಮಾಡ್ಕೊಳ್ಳಿಲ್ಲ. ಗಿಲ್ಲಿ ಹೇಳಿದ್ರು ಕೂಡ ಅರ್ಥ ಮಾಡ್ಕೊಳ್ಳಿಲ್ಲ ಅಂತ ಅನಿಸ್ತು. ಇರ್ಲಿ, ಇದೆಲ್ಲ ಆಗುತ್ತೆ. ಇದೆಲ್ಲ ಆದ್ಮೇಲೆ ಇವ್ರು ಬರ್ತಾರೆ, ಯಾರು ಧನುಷ್ ಅವ್ರು ಕೂಡ ಬರ್ತಾರೆ, ಎಂಟ್ರಿ ಆಗುತ್ತೆ. ಅಂಡ್ ಧನುಷ್ ಅವ್ರು ಕೂಡ ಒಂದಿಷ್ಟು ವಾದ ಮಾಡ್ತಿರ್ತಾರೆ, ಬಟ್ ಅವ್ರ ಪಾಯಿಂಟ್ ಕೂಡ ಚೆನ್ನಾಗಿತ್ತು. ಅಂಡ್ ಅವ್ರು ಅಕ್ಸೆಪ್ಟ್ ಕೂಡ ಮಾಡ್ತಾರೆ, ಏನಾಯ್ತು ಅದನ್ನ ಅದ್ ತಪ್ಪು ಅಂತ ಹೇಳಲ್ಲ, ಆದ್ರೆ ನೀನ್ ಇದನ್ನ ಅರ್ಥ ಮಾಡ್ಕೊಂತಿದ್ರು. ಬಟ್ ಅದಕ್ಕಿಂತ ಮುಂಚೆ ಇಲ್ಲಿ ಅವ್ರುಗಳು ಮಾಡಿದ ತಪ್ಪುಗಳನ್ನ ಅರ್ಥ ಮಾಡ್ಕೋಬೇಕಾಗಿತ್ತು ಧನುಷ್ ಅಂತ ಅನ್ಸುತ್ತೆ. ಅವ್ರು ಹಿಂಗ್ ಮಾಡಿದ್ರಿಂದನೇ ಅಲ್ಲಿ ಕಾವ್ಯ ಹಿಂಗ್ ಎಳೆದಿದ್ದು, ಅದೇ ಪಾಯಿಂಟ್ ಗಿಲ್ಲಿ ಅವ್ರದ್ದಾಗಿತ್ತು. ಅದೆಲ್ಲ ಆಗುತ್ತೆ. ಇದೆಲ್ಲ ಆಗಿ ಕಾವ್ಯರು ಕೂಡ ಒಂದ್ ಸೈಡಿಂದ ಹಿಂದೆ ಅಲ್ಲಿ ಆ ಕಡೆ ಆಚೆ ಇರ್ತಾರೆ, ಕುತ್ಕೊಂಡು ನೋಡ್ತಾನೆ ಇರ್ತಾರೆ ಇವ್ರ ಜಗಳಗಳನ್ನ. ಇದೆಲ್ಲ ಆಗುತ್ತೆ. ಇದೆಲ್ಲ ಆದ್ಮೇಲೆ ಕಾವ್ಯರು ಎಂಟ್ರಿ ಆಗುತ್ತೆ. ಹೇಳ್ರಪ್ಪ ಇವಾಗ ನೀವು ಕಾವ್ಯರ ಬಗ್ಗೆ ಎಷ್ಟೆಲ್ಲ ನೆಗೆಟಿವ್, ಕಾವ್ಯ ಹಂಗೆ ಹಿಂಗ್ ಯೂಸ್ ಮಾಡ್ಕೋತಾಳೆ, ಆ ಥರ ಈ ಥರ ಕತೆಗಳು ಹೊಡೆದಿದ್ದೆ ಹೊಡೆದಿದ್ದು ಹೊಡೆದಿದ್ದು, ಯಾಕೆ ಮಾಡಿದ್ರಿ ಏನ್ ಕತೆ ನಂಗೆ ಗೊತ್ತಿಲ್ಲ, ಓಕೆನಾ? ಅಥವಾ ವಿಷಯಗಳನ್ನ ಅರ್ಥ ಮಾಡ್ಕೊಳ್ಳೋಂಗೆ ಮಾಡಿದ್ರೆ ಗೊತ್ತಿಲ್ಲ, ಓಕೆನಾ? ಅಟ್ಲೀಸ್ಟ್ ಇವಾಗ ಅರ್ಥ ಆಗ್ತಿದ್ಯಾ ಕಾವ್ಯ ಏನು ಅಂತ? ಕಾವ್ಯಲ್ಲಿ ಬಂದು ಸ್ಟ್ಯಾಂಡ್ ತಗೋತಾರೆ, ಮಾತಾಡ್ತಾರೆ, ಯಾಕಾಯ್ತು ಏನ್ ಕತೆ ಅಂತ ಎಕ್ಸ್ಪ್ಲೈನ್ ಮಾಡ್ತಾರೆ. ಆ್ಯಂಡ್ ಅಲ್ಲಿ ಕೂಡ ಎಲ್ಲ ಪರ್ಸ್ಪೆಕ್ಟಿವ್ ಇಟ್ಕೊಂಡು ಮಾತಾಡ್ತಾರೆ. ಆ್ಯಂಡ್ ಗಿಲ್ಲಿ ಪರ ಕೂಡ ಇರ್ತಾರೆ ಅವರು, ಆ್ಯಂಡ್ ನ್ಯಾಯದ ಪರ ಯಾವಾಗಲೂ ಕೂಡ ಇರ್ತಾರೆ. ನಾನು ನೋಡಿದ ಹಾಗೆ ಕಾವ್ಯ ಅಂತ ಬಂದಾಗ, ಪಾಯಿಂಟ್ ಅಂತ ಬಂದಾಗ ಯಾವಾಗಲೂ ಕೂಡ ತಪ್ಪಾಗಿ ನಂಗೆ ಕಾಣಿಸಿಲ್ಲ. ಆ್ಯಂಡ್ ಜೊತೆಗೆ ಇವತ್ತಿಗೂ ಕೂಡ ಅವ್ರ ಪಾಯಿಂಟ್ಗಳಂತ ಬಂದಾಗ ಇವತ್ತು ಕೂಡ ಅದು ರೈಟ್ ಅಂತ ಪ್ರೂವ್ ಮಾಡ್ಬೋದು. ಸುಮ್ಮನೆ ಯಾರೋ ಏನೋ ಮಾತಾಡಬೇಕು ಅಂತ ಮಾತಾಡಲ್ಲ, ಎಲ್ಲರೂ ಬೇರೆ ಮಾತಾಡ್ತಾರಲ್ಲ ಆ ಥರ ಆನ್ ಪಾಯಿಂಟ್ ಮಾತಾಡೋರು. ಆ್ಯಂಡ್ ಏನು ಎಕ್ಸ್ಪ್ಲೈನ್ ಮಾಡ್ಬೇಕಾಯ್ತು ಅದನ್ನ ಎಕ್ಸ್ಪ್ಲೈನ್ ಮಾಡ್ತಿದ್ರು. ಆ್ಯಂಡ್ ಜೊತೆಗೆ ಸ್ಪಂದು, ಇವಾಗ ತುಂಬ ಜನ ಹೇಳ್ತಿದ್ರಲ್ಲಪ್ಪ ಸ್ಪಂದನ ತಂದಾಕ್ ನೋಡ್ತಿದ್ದಾಳೆ, ಗಿಲ್ಲಿ ವಿರುದ್ಧ ಇದ್ದಾಳೆ ಅಥವಾ ಕಾವೇರಿ ವಿರುದ್ಧ ಏನೋ ಮಾಡ್ತಾರೆ ಹಾಗೆ ಅಂತ. ಇಲ್ಲೂ ಇನ್ನೊಂದು ವಿಷಯ ಅರ್ಥ ಮಾಡ್ಕೊಳ್ಳಿ, ಇದೇ ಸ್ಪಂದನ ಅಲ್ಲಿ ಸ್ಟ್ಯಾಂಡ್ ತಗೋತಾರೆ, ಅದನ್ನ ಸ್ಟ್ಯಾಂಡ್ ತಗೊಂಡಿದ್ದ ರೀತಿ ನೋಡ್ಬಿಟ್ಟು ಯಾರು ಹೋಗ್ತಾರೆ ಹೇಳಿ, ಅಭಿಷೇಕ್ ಕೊಟ್ಟೋಗ್ತಾರೆ. ಸೊ ಬೇಕಾ ನೀವು ಅಬ್ಸರ್ವ್ ಮಾಡಿ ಅದ್ರಿದೆ. ಆ್ಯಂಡ್ ಇದನ್ನೆಲ್ಲ ತುಂಬ ಚೆನ್ನಾಗಿ ಅಬ್ಸರ್ವ್ ಮಾಡ್ತಿದ್ದು ಯಾರಪ್ಪ ಅಂದರೆ ಇದೇ ಅಶ್ವಿನಿ ಗೌಡವರು. ಅಲ್ಲಿ ಅಡುಗೆ ಮನೇಲಿ ಇರ್ತಾರೆ, ಸೊ ಅಲ್ಲಿ ಕಿಚನ್ ಇಂದ ನೋಡ್ತಾ ಇರ್ತಾರೆ, ಅಲ್ಲಿ ರಘುಣ ಕೂಡ ಇರ್ತಾರೆ, ಅದನ್ನು ಅಬ್ಸರ್ವ್ ಮಾಡ್ಬೋದು ಎಪಿಸೋಡಲ್ಲಿ. ಇದೆಲ್ಲ ಆಗುತ್ತೆ, ಓಕೆನಾ? ಬಟ್ ನೀವೆಲ್ಲರೂ ಅರ್ಥ ಮಾಡ್ಕೋಬೇಕಾದ್ರೆ ಏನಂದ್ರೆ, ಅಲ್ಲಿ ಎಲ್ಲರೂ ತಪ್ಪು ಅಂತಲ್ಲ, ಅವ್ರು ಹೆಂಗ್ ಅನ್ಕೋತಾರೋ ಆ ಥರ ರಿಯಾಕ್ಟ್ ಮಾಡ್ತಾ ಇದಾರೆ. ಬಟ್ ವಿಷಯ ಏನಪ್ಪ ಅಂದ್ರೆ ಎಲ್ಲನೂ ಅನಲೈಸ್ ಮಾಡಿ ಮೂಲ ಕಾರಣ ಅಂತ ನೋಡಿದ್ರೆ ಗೊತ್ತಾಗುತ್ತೆ. ಬಟ್ ಇಲ್ಲಿ ಹೋಲ್ ಪಾಯಿಂಟ್ ಅಂತ ಬಂದಾಗ ಕಾವ್ಯ ಸ್ಟ್ಯಾಂಡ್ ತಗೊಂಡಿದ್ದು ನಿಮ್ಗೆ ಅರ್ಥ ಆಯ್ತಾ? ಗಿಲ್ಲಿ ಬಗ್ಗೆ ಯಾವ ಒಪಿನಿಯನ್ ಇದೆ ಅನ್ನೋದು ಗೊತ್ತಾಗ್ತಿದ್ಯಾ? ಸೊ ಇನ್ಮೇಲಾದ್ರೂ ಸುಮ್ಮನೆ ಕಟ್ಟು ಕತೆಗಳನ್ನ ಕಟ್ಟೋ ಬದಲು ಒಂದು ರಿಯಾಲಿಟಿ ಅರ್ಥ ಮಾಡ್ಕೊಂಡು ಜೆನ್ಯೂನಾಗಿ ಸಪೋರ್ಟ್ ಮಾಡಿ. ಸೊ ಅರ್ಥ ಮಾಡ್ಕೊಂಡು ಸುಮ್ಮನೆ ಹೇಟ್ ಮಾಡೋದು ಬೇಡ ಅಂತ ನಾನು ಹೇಳೋದಷ್ಟೇ, ಹಂಗಂತ ಹಿಂಗಂತ ಅನ್ಕೊಂಡು, ಓಕೆನಾ? ಇದೆಲ್ಲ ಆಗುತ್ತೆ. ಇದೆಲ್ಲ ಆದಮೇಲೆ ಈಗ ಕಾವ್ಯ ಹೇಳೋಂಥದ್ದು ಕ್ಲಾರಿಟಿ ಬೇಕು ಅಂತ ಬಂದ ಅಲ್ವಾ? ಸೊ ಕ್ಲಾರಿಟಿ ಬೇಕು ಅಂತ ಬಂದ ಮೇಲೆ ಯಾಕೆ ಹೋದ ಅಂತ ಕೂಡ ಬರುತ್ತೆ. ಅಲ್ಲಿ ಅಭಿ ವಿಷಯ ಏನಿರ್ಬೋದು ಅವ್ರ ಪರ್ಸ್ಪೆಕ್ಟಿವ್ ಮುಂದೆ ಒಂದಿದೆ, ಅದನ್ನ ಎಕ್ಸ್ಪ್ಲೇನ್ ಮಾಡ್ತೀನಿ, ಓಕೆನಾ? ಬಟ್ ಈ ಕ್ಷಣಕ್ಕೆ ಯಾವಾಗ ಕಾವ್ಯ ಮತ್ತೆ ಇವರು ಏನಂತಾರೆ ಸ್ಪಂದನ ಇಬ್ಬರೂ ಕೂಡ ಗಿಲ್ಲಿ ಪರ ಹೋದ್ರು, ಅಥವಾ ಪರ್ಸ್ಪೆಕ್ಟಿವ್ನ ಎಕ್ಸ್ಪ್ಲೇನ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ರು, ಅಥವಾ ಪ್ರಾಕ್ಟಿಕಲಿ ಮಾತಾಡಿದ್ರು, ಅದನ್ನು ತಡ್ಕೊಳ್ಳೋಕೆ ಗಿಲ್ಲಿ ಅಭಿ ಕೈಲಿ ಆಗಲಿಲ್ಲ. ಸೊ ಆಗ ಹೊಟ್ಟೋಗ್ತಾರೆ. ಬಟ್ ಅದು ಕೋಪ ಬಂದಿದ್ದು ಯಾರಿಗಪ್ಪ ಅಂದರೆ ಕಾವ್ಯವ್ರಿಗೆ, ಯಾಕಂದ್ರೆ ತಂದಿಟ್ಬಿಟ್ಟ ಈಗ ಹೊಟ್ಟೋಗ್ಬಿಟ್ಟ ಅನ್ನೋ ರೀತಿ ಬರುತ್ತೆ. ಅದು ಸತ್ಯ ಅಂತ ಕೂಡ ಅನಿಸ್ತು, ಓಕೆನಾ, ಆ ಕ್ಷಣಕ್ಕೆ. ಗೈಸ್, ಇದು ಆ್ಯಕ್ಚುಲಿ ವಿಡಿಯೋ ತುಂಬ ಲೆಂತ್ ಆಯಿತು, ಹಾಗಾಗಿ ಎರಡು ಪಾರ್ಟ್ ಮಾಡಿದ್ದೀನಿ. ಇದು ಫಸ್ಟ್ ಪಾರ್ಟು. ಸೆಕೆಂಡ್ ಪಾರ್ಟ್ನ ನಿಮಗೆ ನೆಕ್ಸ್ಟ್ ಸ್ವಲ್ಪ ಹೊತ್ತು ಬಿಟ್ಟು ಅಪ್ಲೋಡ್ ಮಾಡ್ತೀನಿ, ಆಮೇಲೆ ನೋಡಿ. ಆ್ಯಂಡ್ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯದ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ ಬೇಗ.